ನಾರಿ ಶಕ್ತಿ ಸಶಕ್ತರಾಗಬೇಕು ಎಂಬುದು ಮಹತ್ವದ ಕನಸು ಮತ್ತು ಪರಿಕಲ್ಪನೆಯಾಗಿದ್ದು, ರಾಜಕೀಯವಾಗಿ ಮಹಿಳೆಯರನ್ನ ಸಬಲೀಕರಣ ಮಾಡಿದ ಪಕ್ಷ ಬಿಜೆಪಿಯಾಗಿದ್ದು, ಪ್ರಧಾನಿ narendra modi ಹಾಗೂ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರು ಅಧಿಕಾರದ ಅವಧಿಯಲ್ಲಿ ಮಹಿಳೆಯರ ಏಳಿಗೆಗಾಗಿ ಸರ್ಕಾರ ನೀಡಿದ ಯೋಜನೆಗಳು ಅನನ್ಯವಾಗಿದೆ ಎಂದು ರಾಜ್ಯದ ಬಿಜೆಪಿ ಉಪಾಧ್ಯಕ್ಷ, ಚಲನಚಿತ್ರ ನಟಿ ಮಾಳವಿಕಾ ಅವಿನಾಶ್ ಹೇಳಿದರು. ಅವರು ಬಿಜೆಪಿ ಬಂಟ್ವಾಳ ಮಂಡಲದ ವತಿಯಿಂದ ಬಿಸಿರೋಡಿನ ಸ್ಪರ್ಶ ಕಲಾಮಂದಿರ ನಡೆದ ನಾರಿ ಶಕ್ತಿ ಮಹಿಳಾ ಸಮಾವೇಶದಲ್ಲಿ ಭಾಗವಹಿಸಿ ಮಾತನಾಡಿದರು.
ಪ್ರತಿಯೊಬ್ಬರಿಗೆ ಮೋದಿ ಬಗ್ಗೆ ಅವರೇ ನಮಗೆ ಹೇಳ್ತಾರೆ. ಅಂತ ಪರಿಸ್ಥಿತಿಯಲ್ಲಿ ಪ್ರತಿ ಮನೆ ಇದೆ ಅಂತ ಹೇಳಲಿಕ್ಕೆ ನಾನು ಬಹಳಷ್ಟು ಸಂತೋಷ ಪಡ್ತೇನೆ.
ದೇಶದ ಚುನಾವಣೆಗಾಗಿ ಈ ರಾಷ್ಟ್ರದ ನಾಯಕರನ್ನ, ಈ ರಾಷ್ಟ್ರದ ಪ್ರಧಾನಿಯನ್ನ ಆಯ್ಕೆ ಮಾಡುವಂತಹ ಒಂದು ಚುನಾವಣೆಗಾಗಿ. ಈ ಎರಡೂ ಚುನಾವಣೆಗಳು ಬಹಳ ವಿಭಿನ್ನ. ಕಾಂಗ್ರೆಸ್ ಪಕ್ಷದವರು, ಇಲ್ಲಿನ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ, ಅವರೆಲ್ಲರೂ ಇದನ್ನ ಸಾಧ್ಯವಾದಷ್ಟು ಲೋಕಲೈಸ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ವಿಧಾನಸಭೆ ಚುನಾವಣೆ ಏನೋ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಆದ್ರೆ ಅವರಿಗೆ ಇದು ಎಂತ ಒಂದು ಮೌಢ್ಯವೂ ನನಗೆ ಗೊತ್ತಿಲ್ಲ. ಈ ಚುನಾವಣೆ ನಡೀತಾ ಇರೋದು ರಾಷ್ಟ್ರಕ್ಕಾಗಿ. ಈ ರಾಷ್ಟ್ರಕ್ಕೆ ಪ್ರಧಾನಿ narendra modi ಅನ್ನೋದು ಸಿದ್ಧವಾಗಿರುವ ವಿಷಯ. ಇದರಲ್ಲಿ ಯಾರಿಗೂ ಗೊಂದಲನೂ ಇಲ್ಲ, ಸಂಶಯನೂ ಇಲ್ಲ. ಹಾಗಾಗಿ ಜೂನ್ 4ನೇ ತಾರೀಕು 400 ಪಾರ್, ಇದು ನಮಗೆ ಗೊತ್ತಿರೋ ವಿಷಯ.
ವಾ ಅಡಿಪಾಯನ ಪಾಡ್ದರ ಈ ದೇಶದ ಭವಿಷ್ಯಕ್ಕೋಸ್ಕರ ಆ ಅಡಿಪಾಯದ ಮತ್ತು ಸೌದನ ಕಟ್ಟುವ ಚುನಾವಣೆ 2024ನೇ ಚುನಾವಣೆ ಅತ್ಯಂತ ಮಹತ್ವದ ಚುನಾವಣೆ. ದಾಯಂದ ಪಂಡ ಹಿಂದುತ್ವ ಇಡೀ ವಿಶ್ವದ ಮಾನ್ಯತೆ ತಿಕ್ಕುವಂತ ಚುನಾವಣೆ 2024ನೇ ಚುನಾವಣೆ. 2024ನೇ ಚುನಾವಣೆ ಕರಿನ 10 ವರ್ಷ ಹಿಂದೂ ಒಂಜಿ ಸ್ವಾಭಿಮಾನಡು ಬದುಕೊಂದುಲ್ಲಂಡ ಪ್ರತಿಯೊರಿಲ ನಾವು.
ನಮಕ್ ದಾದಾಡಲ ಆರೋಗ್ಯ ಹಾಳಾನಗ ಒಂಜಿ ನಮ್ಮ ಮೆಡಿಕಲ್ಗೆ ಹೋದು ಒಂಜಿ 1,000 ರೂಪಾಯಿ ಕೊಡ್ದು ಅಲ್ಪ ಮಾತ್ರೆ ದಿತ್ತೊಂದು ಅಂದ ತಂಡ.